ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಈ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ರು ಪ್ರಿಯರೇ. ಪ್ರಿಯರೇ, ವಿಶೇಷವಾಗಿ ಏನಂದ್ರೆ ಪ್ರಿಯರೇ, ಸಾಯಂಕಾಲ 8:30ರಿಂದ 9 ಗಂಟೆವರೆಗೂ ಲೈವ್ ಇರುತ್ತೆ ಪ್ರಿಯರೇ. ಲೈವ್ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ. ನಿಮ್ಮ ಬಂಧು ಬಳಗ, ನಿಮ್ಮ ನೆಂಟರಿಷ್ಟು ಪ್ರತಿಯೊಬ್ಬರಿಗೆ ಲೈವ್ ಶೇರ್ ಮಾಡುವಂತರಾಗಿರಿ ಪ್ರಿಯರೇ. ಮತ್ತು ವಿಶೇಷವಾಗಿ ತೈಲ ಅಭಿಷೇಕ, ಬಿಡುಗಡೆ, ಪ್ರಾರ್ಥನೆ, ಸ್ವಸ್ಥತೆ ಕೂಟ ಇರುತ್ತೆ ಪ್ರಿಯರೇ. ಎಲ್ಲರೂ ಅದ್ಭುತ ರೀತಿಯಾಗಿ ಆರಾಧನೆ ಏಕೀಭವಿಸುವಾಗ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಈ ಲೈವ್ ಮೂಲಕವಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಿ, ನಿಮ್ಮನ್ನು ಬಲಪಡಿಸಿ, ನಿಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಮತ್ತು ವಿಶೇಷವಾಗಿ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳುವಂತ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ಈ ವಾಗ್ದಾನ ಆತ ನೆರವೇರಿಸಿ ಆಶಿಸು ಬಲಪಡಿಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ವಿಮೋಚನೆ ಕಾಂಡ 17ನೇ ಅಧ್ಯಾಯ 14ನೇ ವಚನ. ಆಗ ಯೆಹೋವನು ಮೋಶೆಗೆ, ಭೂಮಿಯ ಮೇಲೆ ಅಮಾಲೇಕರ ಹೆಸರು ಇಲ್ಲದಂತೆ ಮಾಡುವೆನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರಿಲ್ಲಿ ಮೋಶೆಗೆ ವಾಗ್ದಾನ ಮಾಡಿದಂತೆ ನಮ್ಮನ್ನು ನಿಮ್ಮನ್ನು ಇಲ್ಲಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರೆ ಪ್ರಿಯರೇ. ಯೆಹೋವನು ಮೋಶೆಗೆ ಅಮಾಲೇಕರು ಹೆಸರು ಇಲ್ಲದಂತೆ ಮಾಡುವೆನು, ಭೂಮಿಯ ಮೇಲೆ ಅಮಾಲೇಕರ ಹೆಸರು ಇಲ್ಲದಂತೆ ಮಾಡುವೆನು. ಮೋಶೆ, ನಿನಗೆ ವಿರೋಧವಾಗಿರ್ ಬಂದಂತ ಅಮಾಲೇಕರು ನಾನು ಈ ಭೂಮಿಯ ಮೇಲೆ ಅವರ ಹೆಸರು ಇಲ್ಲದಂತೆ ನಾನು ಸಂಪೂರ್ಣವಾಗಿ ತೆಗೆದು ಬಿಡುವೆನು ಎಂಬುದಾಗಿ ಪ್ರೇರೆ. ನಮ್ಮ ನಿಮ್ಮ ಜೀವಿತದಲ್ಲಿ ಎಂಥ ಸಮಸ್ಯೆಗಳು, ಎಂಥ ವೈರಿಗಳು, ಎಷ್ಟೇ ಯುದ್ಧಗಳು ನಮ್ಮ ಜೀವಿತದಲ್ಲಿ ನಡೀತಾ ಇದ್ದಿರ್ಬೋದು ಪ್ರೇರೆ, ಆದ್ರೆ ದೇವರು ಅಂಥ ಯುದ್ಧಗಳಿಂದ ನಮ್ಮನ್ನು ಬಿಡಿಸುವಂತ ದೇವರು, ಅಂಥ ಸಮಸ್ಯೆಗಳಿಂದ ನಮ್ಮ ಇಲ್ಲದಂತೆ ದೇವರು ಮಾಡುವಂತ ದೇವರಾಗಿದ್ದಾರೆ ಪ್ರೇರೆ. ಪ್ರೇರೆ, ಅದು ಕುಟುಂಬ ಸಮಸ್ಯೆನೇ ಆಗಿರ್ಬೋದು, ಅದು ಮಕ್ಕಳ ವಿಷಯನೇ ಆಗಿರ್ಬೋದು, ಬಿಸ್ನೆಸ್ ವಿಷಯನೇ ಆಗಿರ್ಬೋದು, ಕೋರ್ಟ್ ಕೇಸ್ ವಿಷಯನೇ ಆಗಿರ್ಬೋದು, ಎಂಥ ಒಂದು ಸಮಸ್ಯೆಗಳು, ವೈರಿಗಳು ನಮ್ಮ ಜೀವಿತದಲ್ಲಿ ನಡೀತಾ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ದೇವರು ಇಲ್ಲಿ ಯೋಶುವನಿಗೆ ಇಲ್ಲ ಮೋಶೆಗೆ ಹೇಳ್ತಿದ್ರೆ, ಭೂಮಿಯ ಮೇಲೆ ಅಮಾಲೇಕರು ಇಲ್ಲ, ಅವರ ಹೆಸರು ಇಲ್ಲದಂತೆ ಮಾಡುವೆನು. ನಮ್ಮ ಜೀವಿತದಲ್ಲಿ ಅಂತ ಯುದ್ಧಗಳು ನಡೆಯಲ್ದಂಗೆ ದೇವರು ನಮ್ಮ ಜೀವಿತದ ಎಲ್ಲವನ್ನು ತೆಗೆದು ಬಿಡುವಂತ ದೇವರಾಗಿದ್ದಾರೆ ಪ್ರಿಯರೇ. ಇಲ್ಲಿ ಮೋಶೆವು ಇಲ್ಲಿ ದೇವರು ಕೊಟ್ಟಿದಂತ ಗುಡ್ಡದ ತುದಿಯಲ್ಲಿ ಹೋಗಿ ಆತನು ಕೊಟ್ಟಿದಂತ ಕೋಲು ತುಂಡನ್ನು ಹಿಡಿದುಕೊಂಡು ಇಲ್ಲಿ ಮೊಳಕಾಲು ಕೈಗಳನ್ನು ಮೇಲಕ್ಕೆತ್ತಿ ಪ್ರಾರ್ಥನೆ ಮಾಡುವಾಗ ದೇವರು ಯೋಶುವನು ಯುದ್ಧ ಮಾಡುವಾಗ ಅಮಾಲೇಕರಿಗೆ ಏನ್ ಮಾಡಿದನು? ಕತ್ತಿಂದ ಎಲ್ಲವನ್ನು ಕೆಡವಿ ಬಿಟ್ಟಿದ್ರು. ಅಂದ್ರೆ ಕತ್ತಿಂದ ಎಲ್ಲ ಒಂದು ಶತ್ರು ಸೈನ್ಯವನ್ನು ಮುರಿದು ಹಾಕಿದರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಅದು ಯಾವಾಗ ಅಂದ್ರೆ ಪ್ರಿಯರೇ, ಮೋಶೆಯು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ದೇವರ ಮುಂದೆ ದೇವರ ಸನ್ನಿಧಾನದಲ್ಲಿ ಮೊಳಕಾಲೂರಿ ಕೈಗಳನ್ನು ಮೇಲೆ ಕೆತ್ತಿ ಪ್ರಾರ್ಥನೆ ಮಾಡಿದಾಗ ಪ್ರಿಯರೇ, ನಮ್ಮ ನಿಮ್ಮ ಜೀವಿತದಲ್ಲಿ ಅಂತ ಸಮಸ್ಯೆಗಳು ಬಂದಿದೆಯಾ, ಅಂತ ಶತ್ರುಗಳು ಒಂದು ಬಾಧೆಯಲ್ಲಿ ನಾವು ಇದೆಯಾ ಪ್ರಿಯರೇ? ಆದ್ರೆ ಕೇವಲ ನಾವು ದೇವರ ಸನ್ನಿಧಾನದಲ್ಲಿ ಹೋಗಿ ನಾವು ಒಂದು ಶತ್ರುಗಳಿಂದ ಜಯ ಹೊಂದಬೇಕಾದ್ರೆ ನಾವು ದೇವರ ಸನ್ನಿಧಾನದಲ್ಲಿ ಮೊಳಕಾಲೂರಿ ಕೈಗಳನ್ನು ಮೇಲೆ ಕೆತ್ತಿ ನಾವು, ಅಪ್ಪ ತಂದಿ, ಈ ಒಂದು ಯುದ್ಧಗಳು, ಈ ಒಂದು ಸಮಸ್ಯೆಗಳು ನೀನು ನಮಗೆ ಇಲ್ಲದಂತೆ ಮಾಡುವಂತ ದೇವರು ನೀನಾಗಿದೆಯಪ್ಪ ಅಂತೇಳಿ ನಾವು ಸಹ ಪ್ರಾರ್ಥನೆ ಮಾಡುವಾಗ ನಮ್ಮ ಜೀವಿತದಲ್ಲಿ ಕೂಡ ಇಲ್ಲಿ ಮೋಶೆಗೆ ದೇವ್ರು ಯಾವ ರೀತಿಗೆ ಜಯ ಕೊಟ್ಟರು, ನಮ್ಮ ಜೀವಿತದಲ್ಲಿ ಕೂಡ ದೇವರು ಜಯವನ್ನು ಕೊಟ್ಟು ಎಲ್ಲಾ ಶತ್ರುಗಳು, ಎಲ್ಲಾ ಸಮಸ್ಯೆಗಳಿಂದ ದೇವರು ನಮ್ಮಿಂದ ತೆಗೆದು ನಮಗೆ ಜಯವನ್ನು ಕೊಡುವಂತ ದೇವ್ರು ಪ್ರಿಯ. ಎಷ್ಟು ಅದ್ಭುತ ರೀತಿಯಾಗಿ ದೇವ್ರು ನಮ್ಗೆ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡ್ತಿದ್ರೆ ಪ್ರಿಯರೇ. ಈ ವಾಗ್ದಾನ ಕೇಳುವಂತ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ನಿಮ್ಗೆ ಎಲ್ಲಾ ಶತ್ರುಗಳು, ಎಲ್ಲಾ ಸಮಸ್ಯೆಗಳ ದೇವ್ರು ಜಯ ಕೊಟ್ಟು ನಿಮ್ಮನ್ನು ಆಶ್ರಯಿಸಿ ಬಲಪಡಿಸಿ ನಿಮ್ಮ ನಡೆಸುವಂತ ದೇವ್ರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗ್ಲಿ ಯೇಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವ್ರು ನೀವಾಗಿರಿ ಪ್ರಭು. ಮುಂಜಾನೆ ಸಮಯ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಪ್ಪ, ಅವರ ಶತ್ರುಗಳು ಸಮಸ್ಯೆಗಳು ಎಷ್ಟೇ ಇದ್ರಬೋದು ತಂದೆ, ಅವ್ರ ಕೋರ್ಟ್ ಕೇಸ್ ವಿಷಯ, ಸಾಲ ವಿಷಯಗಳು, ಅನೇಕ ಒಂದು ಶತ್ರುಗಳು ಬಾಧೆ ಯುದ್ಧದ ಜೀವಿತ ನಡೀತಾ ಇದಿರ್ಬೋದು ಪ್ರಭಾ. ಆದ್ರೆ ನೀವು ವಾಗ್ದಾನ ಮಾಡಿರಿ ತಂದೆ, ಮೋಶೆ ಭೂಮಿಯಲ್ಲಿ ಅಮಾಲೇಕರು ಅವರ ಹೆಸರು ಇಲ್ಲದಂತೆ ನಾನು ಮಾಡುವೆನು ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂತ ದೇವ್ರ ತಂದೆ, ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ, ಅವರ ವಿರುದ್ಧವಾಗಿ ನಡೆಯುವಂತ ಪ್ರತಿಯೊಬ್ಬ ಜನರು ಅವರ ಮುಂದೆ ಇಲ್ಲದಂತೆ ನೀನು ಮಾಡುವಂತ ದೇವ್ರು ನೀವಾಗಿರಿ ತಂದೆ. ಅವನು ಪ್ರಭು ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನವನ್ನು ಜೀವಿತದಲ್ಲಿ ತಂದೆ ನೆರವೇರಿಸಿ ಆಶ್ರಯಿಸಿ ಬಲಪಡಿಸುವಂತ ದೇವ್ರು ನೀವಾಗಿರಿ ಅಂತೇಳಿ ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ the lord.